Nirmala Sitharaman ಅವ್ರ ಬಗ್ಗೆ ಬಹಳ ಅಪಪ್ರಚಾರ ಮಾಡಿದ್ರು. ಎಸ್ಪೆಷಲಿ ಕಾಂಗ್ರೆಸ್ನವರು ಬಹಳಷ್ಟು ಟ್ರೋಲ್ ಪೇಜ್ಗಳೆಲ್ಲಾನು ಕಳೆದ 8 ವರ್ಷಗಳಿಂದ, ಸಾರಿ 8ನೇ ಬಾರಿ ಅವರು budget ಪ್ರೆಸೆಂಟ್ ಮಾಡೋಕ್ಕಿಂತ ಮುಂಚೆ ಯಾವ ಮಟ್ಟದಲ್ಲಿ ಒಂದು ಅಪಪ್ರಚಾರ ಮಾಡಿದ್ರು ಅಂದ್ರೆ, ಏನೋ ಜಗತ್ನಲ್ಲಿ ಮೋದಿಯವರು ಅಥವಾ ನಿರ್ಮಲಾ ಸೀತಾರಾಮನ್ ಅವರು ಅಧಿಕಾರಕ್ಕೆ ಬಂದ್ಮೇಲೆನೆ ತೆರಿಗೆ ಬಂದ್ಬಿಟ್ಟಿದೆ ಭಾರತದಲ್ಲಿ ಅನ್ನೋ ರೀತಿನಲ್ಲಿ ಬಿಂಬಿಸುವಂತ ಒಂದು ಅಪಪ್ರಚಾರದ ಕೆಲಸ ನಡೆದಿತ್ತು. ಇರ್ಲಿ, ಮಾಡ್ಲಿ, ಅವ್ರು ಅದನ್ನ ಬಿಟ್ಟು ಬೇರೇನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಈ budget ನ ಒಂದು ಮೈನ್ ಹೈಲೈಟ್ 2025-26ರ ಕೇಂದ್ರ budget ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ತೆರಿಗೆ ಮಿತಿ ಹೆಚ್ಚಳ, ಹಿಂದೆ ಇದ್ದಂತ 7 ಲಕ್ಷದಿಂದ 12 ಲಕ್ಷಕ್ಕೆ ಯಾವ ರೀತಿಯಾಗಿ ಆಲ್ಮೋಸ್ಟ್ ಒಂದು 80% ಒಂದೇ ಸಲ ಜಂಪ್ ಮಾಡಿದ್ರಲ್ಲ, ಅದರ ಬಗ್ಗೆನೂ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಾದ್ಯಂತ ಒಂದು ಅಪಪ್ರಚಾರ ಮಾಡುವಂತ ಕೆಲಸ ಮಾಡ್ತಾ ಇದೆ. ಯಾವ ರೀತಿ ಮಾಡ್ತಾ ಇದೆ ಅಂದ್ರೆ, ಒಂದ್ ಕಡೆ ತೆರಿಗೆ ಇಲ್ಲ ಅಂತಾರೆ, ಇನ್ನೊಂದ್ ಕಡೆ ಸ್ಲ್ಯಾಬ್ ಇದೆ ಅಂತ ಹೇಳ್ಬಿಟ್ಟು ಜನಗಳ ಬಳಿ ಒಂದು ಸುಳ್ಳನ್ನ ತಗೊಂಡೋಗಿ ಮತ್ತೆ ಸುಳ್ಳನ್ನ ನಿಜ ಮಾಡುವಂತ ಕೆಲಸಕ್ಕೆ ಕೈ ಹಾಕ್ತಾ ಇದೆ. ನೀವು ನೋಡಿರ್ಬೋದು, ಟ್ವಿಟರ್ ಅಲ್ಲಿ ಟ್ವೀಟು ಮಾಡ್ತಾ ಇದ್ದಾರೆ. ಆಮೇಲೆ ಸೋಕಾಲ್ಡ್ ನಮ್ಮ ಕೆಲವೊಂದಷ್ಟು ಜನ ಮಂತ್ರಿಗಳು ಕಾಂಗ್ರೆಸ್ ಅಲ್ಲಿ ತಮ್ಮಂತಾವು ಆರ್ಥಿಕ ತಜ್ಞರು ಅಂತ ಅನ್ಕೊಂಡು ಮಾತಾಡ್ತಾ ಇರೋಂಥದ್ದು, ಕೊಡ್ತಿರೋಂಥ ಸ್ಟೇಟ್ಮೆಂಟ್ಗಳು ಕಾಂಗ್ರೆಸ್ ಪಕ್ಷದವರು. ಬಟ್ ನಾನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅಥವಾ ಜನಗಳಿಗೆ ಯಾರ್ಯಾರ ಟ್ಯಾಕ್ಸ್ ಬ್ರಾಕೆಟ್ ನಲ್ಲಿ ಇದ್ರೆ ಮಧ್ಯಮ ವರ್ಗದವರಾಗ್ಬೋದು, ಯಾರಾದ್ರೂ ಇರ್ಬೋದು, ಅವ್ರಿಗೆ ಹೇಳೋದು ಒಂದೇನೇನೆ, 12 ಲಕ್ಷ ರೂಪಾಯಿವರೆಗೂ ನಿಮ್ಮ ಆದಾಯ ಇದ್ರೆ, ಸ್ಯಾಲ್ರಿ ಬಿಟ್ಟು, ಸ್ಯಾಲ್ರಿ ಇದ್ದು 12,75,000ದವರೆಗೂ ಇದ್ರೆ ನೀವು 1 ರೂಪಾಯಿನೂ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ. ಸಿದ್ದರಾಮಯ್ಯನವ್ರ ಭಾಷೆ ಹೇಳ್ಬೇಕು ಅಂದ್ರೆ, ಕಾಕಾ ಪಾಟೀಲ್ 12 ಲಕ್ಷ ಇದ್ರೂ ಟ್ಯಾಕ್ಸ್ ಕಟ್ಟಂಗಿಲ್ಲ, ಮಾದೇವಪ್ಪ 12 ಲಕ್ಷ ಇದ್ರೂ ಟ್ಯಾಕ್ಸ್ ಕಟ್ಟಂಗಿಲ್ಲ. Very clear. 12 lakh cross ಆದ್ರೆ ಮಾತ್ರ ಆ ಸ್ಲ್ಯಾಬ್ ಅಪ್ಲೈ ಆಗೋದು. 12 ಲಕ್ಷದವರೆಗೂ 1 ರೂಪಾಯಿ ಕಟ್ಟುವಾಗಿಲ್ಲ. ಕಾಂಗ್ರೆಸ್ ಅವಧಿನಲ್ಲಿ ಏನಾಗ್ತಾ ಇತ್ತು? 2014ರಲ್ಲಿ ತಿಂಗಳಿಗೆ 17,000 ರೂಪಾಯಿ ಸಂಬಳ ಬಂದ್ರೆ ಸಾಕು, ನಿಮ್ಮ ಹತ್ರ ಟ್ಯಾಕ್ಸ್ ಕಿತ್ಕೊಂಡ್ಬಿಡೋರು, ಇನ್ಕಮ್ ಟ್ಯಾಕ್ಸ್. ಎಲ್ಲಿ 10 ವರ್ಷದ ಕೆಳಗಡೆ 2014ರಲ್ಲಿ ತಿಂಗಳು 17,000 ರೂಪಾಯಿ ಬಂದ್ರೆ ಸಾಕು TDS ಆಗಿರೋದು. ಇವತ್ತು ನೀವು ತಿಂಗಳಿಗೆ 1,06,000 ರೂಪಾಯಿ ಸಂಬಳ ಬಂದ್ರು ನಿಮ್ಗೆ 1 ರೂಪಾಯಿ TDS ಆಗೋದಿಲ್ಲ. ಅಂದ್ರೆ ತಿಂಗಳಿಗೆ ಹತ್ತತ್ರ 6,500ರಿಂದ 7,000 ರೂಪಾಯಿ ಉಳಿತಾಯ ಆಗ್ತಿದೆ ಒಬ್ಬೊಬ್ಬರಿಗೆ. ಆ 6,500ರಿಂದ 7,000 ರೂಪಾಯಿನ ಇವತ್ತು ಆ ಮಧ್ಯಮ ವರ್ಗದ ಜನರು ಅಥವಾ ಯಾರ ಟ್ಯಾಕ್ಸ್ ಬ್ರಾಕೆಟ್ ಅಲ್ಲಿ ಇದಾರೋ ಅವ್ರು ಇವತ್ತು ಒಂದು ಕಾರ್ ತಗೊಂಡ್ರೆ ಕಾರ್ EMI ಬಳಸಬಹುದು, ಒಂದು ಟೂ ವೀಲರ್ ತಗೊಂಡ್ರೆ ಟೂ ವೀಲರ್ EMI ಬಳಸಬಹುದು. ವರ್ಷಕ್ಕೆ 83,000 ಸೇವ್ ಆಯ್ತು ಅಂದ್ರೆ ತಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸದ ಒಂದು ಶಾಲೆ ಶುಲ್ಕ ಬಳಸಬಹುದು, ಇವತ್ತು ಒಂದು ಸ್ಕೂಲ್ ಫೀಸ್ ಕಟ್ಬೋದು ಆ ಉಳಿತಾಯದಲ್ಲಿ. ಕಾಂಗ್ರೆಸ್ ಅವ್ರು ನಾವು ಮಾಡ್ಬಿಟ್ವಿ ಅಪ್ಲಿಫ್ಟ್ಮೆಂಟ್, ನಾವು ಮಾಡ್ಬಿಟ್ವಿ ಅಂತ ಹೇಳ್ಕೊಂಡ್ ತಿರ್ತಾರಲ್ಲ, ಸೊ ಈ ರೀತಿಯಾದಂತ ಒಂದು ಅತ್ಯುತ್ತಮ budget ಅನ್ನ ಎಲ್ಲಾ ವರ್ಗದ ಜನರನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮಂಡಿಸಲಾಗಿದೆ. ಅದಕ್ಕೋಸ್ಕರ ನಿಮ್ಗೆ 7 ಲಕ್ಷದಿಂದ 12 ಲಕ್ಷ ರೂಪಾಯಿವರೆಗೂ ಸ್ಲ್ಯಾಬ್ ನ ಇನ್ಕ್ರೀಸ್ ಮಾಡಿದ್ದು. ನಾನು ಆಗ್ಲೇ ಹೇಳ್ದಂಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತಿಂಗಳಿಗೆ 1,06,000 ರೂಪಾಯಿ ಸಂಬಳ ಬರೋರು 1 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ನೀವೆಲ್ಲರಲ್ಲಿ ಇದ್ದೀರಾ, ನಿಮಗಳ ಸಂಬಳನು ಆ ಬ್ರಾಕೆಟ್ ನಲ್ಲಿ ಇದ್ರೆ ನೀವುಗಳು ಯಾರು 1 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಏಪ್ರಿಲ್ 1ನೇ ತಾರೀಕಿಂದ ಅನ್ವಯ ಆಗುತ್ತೆ, ಯಾರಿಗೂ TDS ಮಾಡಬೇಕಾಗಿಲ್ಲ. ಸೊ ಕಾಂಗ್ರೆಸ್ನವರ ಈ ಅಪಪ್ರಚಾರ ಇದೆಯಲ್ಲ, ಒಂದ್ ಕಡೆ ಸ್ಲ್ಯಾಬ್ ತೋರಿಸಿ ಒಂದ್ ಕಡೆ 12 ಲಕ್ಷ ತೋರಿಸ್ಬಿಟ್ಟು, ಅದನ್ನ ಯಾರು ಜನಗಳು ನಂಬಬಾರದು. ಇದು ರಿಯಾಲಿಟಿ.